ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯನವರು ಇಬ್ಬರೂ ಕೂಡ ರಾಜ್ಯದ ವಿವಿಧ ಮೂಲೆಗಳಿಗೆ ಪ್ರವಾಸ ಮಾಡಿ ಜನರ ಕಷ್ಟ ಸುಖಗಳನ್ನ ಆಲಿಸಿದ್ರು.
ನಮಸ್ಕಾರ. ನಾಮಪತ್ರ ಸಲ್ಲಿಕೆ ಮಾಡಿರೋದು ಒಂಥರ ಹಬ್ಬದ ವಾತಾವರಣ ಇವತ್ತು. ಅವ್ರು ಆಲ್ರೆಡಿ ನಮ್ಮ ಮಾನ್ಯ ಸಂಸದರು ಡಿ ಕೆ ಸುರೇಶ್ ಅವರು ಆಲ್ರೆಡಿ ಗೆದ್ದಿದ್ದಾರೆ, ಜನ ಮನಸ್ಸನ್ನೆಲ್ಲ ಗೆದ್ದಿದ್ದಾರೆ, ಎಲೆಕ್ಷನಲ್ಲೂ ಆಲ್ರೆಡಿ ಗೆದ್ದಿದ್ದಾರೆ. ಇದು ಒಂದು ಪ್ರೊಸೀಜರ್, ಎಲೆಕ್ಷನ್ನು, ಪೈಪೋಟಿಗಳು ಇನ್ನು ಎಲ್ಲವೂ ಕೂಡ ಒಂದು ಪ್ರೊಸೀಜರು. ಹಾಗಾಗಿ ಇವತ್ತು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಎಂಟೂ ಕ್ಷೇತ್ರಗಳ ಜನ ಇವತ್ತು ಸಂದಣಿ ನೀವೇ ನೋಡಿದ್ದೀರಾ. ಲಕ್ಷಾಂತರ ಜನ ಇವತ್ತು ಒಂದು ಭಾಗಿಯಾಗಿ ಡಿ ಕೆ ಸುರೇಶ್ ಅವರು ನಾಮಪತ್ರ ಸಲ್ಲಿಸೋದನ್ನು ಕಣ್ತುಂಬಿಕೊಂಡು ಅವರ ಮಾತುಗಳನ್ನ, ಹಿತವಚನಗಳನ್ನ ಹೇಳಿ ನಿಮಗೆಲ್ಲರಿಗೂ ನಾವು ಆಶೀರ್ವಾದ ಮಾಡೇ ಮಾಡಿ ನಿಮ್ಮನ್ನು ಗೆಲ್ಲಿಸೇ ಗೆಲ್ಲಿಸ್ತೀವಿ ಅಂತ ಜನ ಕೂಡ ಅಷ್ಟೇ ಭರವಸೆಯಿಂದ ಅವ್ರಿಗೆ ಮಾತನ್ನು ಕೊಟ್ಟು ಆಲ್ರೆಡಿ ಗೆದ್ದಿದ್ದಾರೆ ಅವರು. ಮಂಜುನಾಥ್ ಅವರು ಅವ್ರ ಬಗ್ಗೆ ಗೌರವ ಇದೆ, ರಾಜ್ಯದಾದ್ಯಂತ ರಾಷ್ಟ್ರದಾದ್ಯಂತ ಅವ್ರ ಬಗ್ಗೆ ಗೌರವ ಇದೆ. ಯಾಕೆಂದರೆ ಅವರು ಆಲ್ರೆಡಿ ಸರ್ಕಾರಿ ನೌಕರಿಯಲ್ಲಿದ್ದಂಥವ್ರು. ಎಷ್ಟು ಹೃದಯವನ್ನು, ಜನಗಳ ಹೃದಯವನ್ನು ವಾಸಿ ಮಾಡಿ ಜನಗಳಿಗೆ ಜೀವನವನ್ನು ಕೊಟ್ಟಿರುವಂಥವ್ರು, ಜೀವವನ್ನು ಉಳಿಸಿರುವಂಥವ್ರು. ಆದರೆ ನಮ್ಮ ಸಂಸದರು ಜನರ ಹೃದಯದಲ್ಲಿ ನೆಲೆಸಿರುವಂಥವ್ರು, ಜನರ ಏನು ಹೃದಯದ ನಾಡಿ ಮಿಡಿತಗಳನ್ನ ಕಂಡಿರುವಂಥವ್ರು. ಲೋಕಸಭಾ ಚುನಾವಣೆಯಲ್ಲಿ ಅವರು ಈಗ ಹೇಳಿರೋ ಹಾಗೆ ಅವ್ರು ಆಲ್ರೆಡಿ ಗೆದ್ದಿದ್ದಾರೆ. ನಮ್ಮ ಸಂಸದರು ಸಾಮಾನ್ಯರಲ್ಲಿ ಸಾಮಾನ್ಯರು, ಗ್ರಾಮ ಪಂಚಾಯತಿಯಿಂದ ಹಿಡಿದು ನರೇಗಾವರೆಗೂ ಸಂಸದರ ಫಂಡಿಂದ ತಂದು ಹಳ್ಳಿ ಹಳ್ಳಿಗೂ ಭೇಟಿ ಮಾಡಿ ಮನೆ ಮನೆಗೂ ಕಷ್ಟ ಸುಖಗಳನ್ನ ಕೇಳಿ ಯಾರಿಗೂ ಒಂದು ವಿಧವಾ ವೇತನ ಬರದೇ ಇರುವಂಥವ್ರಿಗೂ ಕೂಡ ತಾನೇ ಖುದ್ದಾಗಿ ಭೇಟಿ ಮಾಡಿ ಅವರಿಗೆ ನ್ಯಾಯವನ್ನು ಸಲ್ಲಿಸಿರುವಂಥವ್ರು. ದಿನ ಡೈಲಿ ಹತ್ತರಿಂದ ಹದಿನೈದು ಗಂಟೆಗಳ ಕಾಲ ಕೆಲಸವನ್ನು ಮಾಡಿ ಜನಗಳಿಗೆ ಸಹಾಯ ಮಾಡಿಕೊಂಡು ಜನಪರವಾದಂಥ ಆಡಳಿತವನ್ನು ನಡೆಸ್ಕೊಂಡು ಬಂದಿರುವಂಥವ್ರು ನಮ್ಮ ಸಂಸದರು. ಹಾಗಾಗಿ ಪೈಪೋಟಿ ಅದು ಇದೆಲ್ಲ ಭ್ರಮೆ, ಅವರ ಕೆಲಸವೇ ಅವರನ್ನು ಆಲ್ರೆಡಿ ಗೆಲ್ಲಿಸಿದೆ. ಚನ್ನಪಟ್ಟಣದಲ್ಲಿ ಖಂಡಿತ ಇಂದಿನದು ತೆಗೆದು ಹಾಕಿ ಈಗ ನಿಜವಾಗ್ಲೂ ಒಂದು ಹೊಸ ಒಂದು ಪರ್ವನೇ ಶುರುವಾಗುತ್ತೆ ಚನ್ನಪಟ್ಟಣದಲ್ಲಿ ಅಂತ ಹೇಳ್ತೀನಿ. ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದ ನಮ್ಮ ಕಾಂಗ್ರೆಸ್ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರುಗಳು, ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳು, ಮುಂಚೂಣಿ ಘಟಕದ ಅಧ್ಯಕ್ಷರುಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಯಾರೆಲ್ಲ ಏನಿದ್ದಾರೆ ತುಂಬ ಎಫರ್ಟ್ ಹಾಕಿ ನಮ್ಮ ಚನ್ನಪಟ್ಟಣ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಇನ್ನು ಎರಡು ಸಾವಿರದ ಹತ್ತೊಂಬತ್ತರವರೆಗೂ ಏನಿತ್ತು ಅದನ್ನು ಬಿಟ್ಟು ಈಗ ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಹೊಸ ಪರ್ವವನ್ನೇ ಸೃಷ್ಟಿ ಮಾಡ್ತಾರೆ. ಚನ್ನಪಟ್ಟಣದಲ್ಲಿ ಸಾಧ್ಯವೇ ಇಲ್ಲ ಅಂತ ಯಾರು ಅಂದ್ಕೊಂಡಿದ್ರು ಅವ್ರಿಗೆಲ್ಲ ಒಂದು ಹೊಸ ಪಾಠವನ್ನು ಕಲಿಸ್ತಾರೆ ಚನ್ನಪಟ್ಟಣ ಜನತೆ ಅಂತ ಹೇಳ್ತೀನಿ. ಅವಕಾಶ ಸಿಕ್ಕಿದ್ರೆ ಖಂಡಿತ ರೀ ಸ್ವೀಕರಿಸ್ತೀನಿ, ಇಲ್ಲ ಅಂದರೂ ನಾನು ಒಂದು ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತೆಯಾಗಿ ನನಗೆ ಕೆ ಪಿ ಸಿ ಸಿಯಲ್ಲಿ ರಾಜ್ಯ ಉಪಾಧ್ಯಕ್ಷ ಏನು ಸ್ಥಾನವನ್ನು ಕೊಟ್ಟಿದೆ ಅದ್ರ ಪರವಾಗಿ ನಾನು ಈಗ ಜನನೇ ಪಾಠ ಕಲಿಸ್ತಾರೆ. ಜನನೇ ಮೈತ್ರಿ ಮಾಡ್ಕೊಂಡ ತಕ್ಷಣಕ್ಕೆ ನಾವು ಗೆದ್ವಿ ಅಂತ ಬೀಗೋದಲ್ಲ. ನಮ್ಮ ಎಂ ಪಿ ಅವರು ಆಲ್ರೆಡಿ ಗೆದ್ದಿದ್ದಾರೆ. ನಿರೀಕ್ಷೆಗಿಂತ ಎರಡು ಲಕ್ಷ ಅಂತರದಿಂದ ಗೆಲ್ಬೋದು, ಮೂರು ಲಕ್ಷ ಅಂತರದಿಂದ ಗೆಲ್ಬೋದು ಅಥವಾ ಸೋಲ್ತಾರೆ ಅಂತ ಯಾರ್ಯಾರು ಏನೆಲ್ಲ ಊಹಾಪೋಹಗಳನ್ನ ಮಾಡ್ತಾಯಿದ್ದಾರೆ ಅದಕ್ಕೊಂದು ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತಾರೆ. ಅವ್ರ ಜಿದ್ದಾಜಿದ್ದಿ ಇದ್ದೇ ಇರುತ್ತೆ. ಒಂದು J D S B J P ಈಗ ಮೈತ್ರಿ ಹಾಕ್ಬಿಟ್ಟಿದ್ದೀವಿ ನಾವು ಆಲ್ರೆಡಿ, ಏನೋ ಭ್ರಮೆನಲ್ಲಿ ಅವರು ಹೇಳ್ತಾ ಇದ್ದಾರೆ. ಆದರೆ J D S B J P ಒಳಗಡೆನೆ ಎಷ್ಟು ವೈಮನಸ್ಸುಗಳಿದೆ ಅಂತ ಹೇಳಿ ಅವ್ರಿಗೆ ಗೊತ್ತಿದೆ. ಅದನ್ನು ಬಿಟ್ಟು ನಮ್ಮ ಸಂಸದರ ಬಗ್ಗೆ ಮಾತಾಡೋದಕ್ಕೆ ಅವರ ಅರ್ಹತೆ ಇಲ್ಲ ಅಂತ ನಾನು ಅಂದ್ಕೋತೀನಿ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.